ಕೆಲವೊಂದು ಫುಡ್ ಕಾಂಬಿನೇಷನ್ ಆ್ಯಕ್ಚುಲಿ ತುಂಬಾ ಡೇಂಜರಸ್ ಅಥವಾ ತುಂಬಾ ಪಾಯ್ಸನಸ್ ಅಂತಲೇ ಹೇಳ್ಬೋದು ನಮ್ಮ ಆರೋಗ್ಯದ ದೃಷ್ಟಿಯಿಂದ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಅಂತಹ ವರ್ಸ್ಟ್ ಕಾಂಬಿನೇಷನ್ ಅಂದರೆ ತುಂಬ ಡೇಂಜರಸ್ ಫುಡ್ ಕಾಂಬಿನೇಷನ್ ಯಾವ್ದ್ಯಾವುದು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೆಯದು ಆರೆಂಜ್ ಮತ್ತು ಕ್ಯಾರೆಟ್, ಅಂದರೆ ಕಿತ್ತಳೆ ಹಣ್ಣು ಮತ್ತು ಕ್ಯಾರೆಟ್ ಎರಡನ್ನು ಕೂಡ ನಾವು ಜೊತೆ ಜೊತೆಯಲ್ಲಿ ಯೂಸ್ ಮಾಡೋದು ಅಥವಾ ಸೇವಿಸೋದು ನಮ್ಮ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಇದರಿಂದಾಗಿ ಎದೆ ಉರಿಯೆಲ್ಲ ಸ್ಟಾರ್ಟ್ ಆಗ್ಬೋದು, ಹಾಗೆಯೇ ಕಿಡ್ನಿಗೆ ಕೂಡ ತುಂಬಾ ಪ್ರಾಬ್ಲಮ್ ಆಗ್ಬೋದು. ಕಿಡ್ನಿಗೆ ಸಂಬಂಧಪಟ್ಟಂತಹ ಆರೋಗ್ಯ ಸಮಸ್ಯೆಗಳು ಕೂಡ ಬರಬಹುದು ಇನ್ ಕೇಸ್ ನಾವು ಇವೆರಡನ್ನ ಜೊತೆಯಲ್ಲಿ ಯೂಸ್ ಮಾಡಿದರೆ. ಇನ್ನೊಂದು ವರ್ಸ್ಟ್ ಕಾಂಬಿನೇಷನ್ ಅಂತ ಹೇಳಿದರೆ ಆರೆಂಜ್ ಮತ್ತು ಮಿಲ್ಕ್, ಅಂದರೆ ಕಿತ್ತಳೆ ಹಣ್ಣು ಮತ್ತು ಹಾಲು. ಕಿತ್ತಳೆ ಹಣ್ಣು ಹುಳಿ ಅಂಶ ಇರುವಂತಹ ಒಂದು ಹಣ್ಣಲ್ವಾ, ಸೊ ಇದನ್ನು ಹಾಲಿನ ಜೊತೆ ಮಿಕ್ಸ್ ಮಾಡಿದಾಗ ಅಥವಾ ಹಾಲಿನ ಜೊತೆಯಲ್ಲಿ ನಾವು ಕನ್ಸ್ಯೂಮ್ ಮಾಡಿದಾಗ ಡೈಜೆಷನ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಅಂದರೆ ಜೀರ್ಣಕ್ಕೆ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಅಜೀರ್ಣ ಎಲ್ಲ ಕೂಡ ಆಗಬಹುದು. ಇನ್ನೊಂದು ವರ್ಸ್ಟ್ ಫುಡ್ ಕಾಂಬಿನೇಷನ್ ಅಂತ ಹೇಳಿದರೆ ಪಪಾಯ ಮತ್ತು ನಿಂಬೆಹಣ್ಣು. ಸೊ ಇವೆರಡನ್ನು ಕೂಡ ಜೊತೆ ಜೊತೆಯಾಗಿ ನಾವು ಕನ್ಸ್ಯೂಮ್ ಮಾಡಿದಾಗ ನಮಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳು ಬರಬಹುದು. ಈ ಪಪಾಯ ಮತ್ತು ಲೆಮನ್ನ ನಾವು ಜೊತೆಯಾಗಿ ಯೂಸ್ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಹಿಮೋಗ್ಲೋಬಿನ್ ಇಂಬ್ಯಾಲೆನ್ಸ್ ಆಗ್ಬೋದು, ಹಾಗೆಯೇ ಕೆಲವೊಬ್ಬರಿಗೆ ಅನಿಮಿಯಾ ಕೂಡ ಸ್ಟಾರ್ಟ್ ಆಗಬಹುದು, ಇನ್ನು ತಲೆ ಸುತ್ತೋದು, ಸುಸ್ತು ಈ ಥರ ಎಲ್ಲ ಕೂಡ ಸ್ಟಾರ್ಟ್ ಆಗಬಹುದು. ಇನ್ನೊಂದು ವರ್ಸ್ಟ್ ಫುಡ್ ಕಾಂಬಿನೇಷನ್ ಅಂತ ಹೇಳಿದರೆ ಸೀಬೆಹಣ್ಣು ಮತ್ತು ಬಾಳೆಹಣ್ಣು. ಇವೆರಡನ್ನು ಕೂಡ ನಾವು ಜೊತೆಯಾಗಿ ಯಾವುದೇ ಕಾರಣಕ್ಕೂ ಬಳಸಬಾರ್ದು ಅಥವಾ ತಿನ್ನಬಾರ್ದು. ಜೊತೆಯಾಗಿ ಬಳಸೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್, ಆ್ಯಸಿಡಿಟಿ, ಹಾಗೆಯೇ ತುಂಬಾ ತಲೆನೋವು ಈ ಥರ ಪ್ರಾಬ್ಲಮ್ಸ್ ಎಲ್ಲ ಕೂಡ ಸ್ಟಾರ್ಟ್ ಆಗಬಹುದು. ಇನ್ನು ಪೈನಾಪಲ್ ಮತ್ತು ಹಾಲನ್ನು ಕೂಡ ನಾವು ಜೊತೆಯಲ್ಲಿ ಕನ್ಸ್ಯೂಮ್ ಮಾಡೋದು ಅಷ್ಟೊಂದು ಒಳ್ಳೆಯ ಕಾಂಬಿನೇಷನ್ ಅಲ್ಲ. ನಮಗೆ ಬೇರೆ ಬೇರೆ ರೀತಿಯ ಆರೋಗ್ಯ ಸಮಸ್ಯೆಗಳಾಗಬಹುದು, ಗ್ಯಾಸ್ಟ್ರಿಕ್ ಥರ ಆಗ್ಬೋದು, ವಾಕರಿಕೆ ವಾಂತಿ ಥರ ಸ್ಟಾರ್ಟ್ ಆಗಬಹುದು, ತಲೆನೋವು ಸ್ಟಾರ್ಟ್ ಆಗ್ಬೋದು, ಹಾಗೆಯೇ ಹೊಟ್ಟೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯ ಇನ್ಫೆಕ್ಷನ್ಗಳು ಎಲ್ಲ ಕೂಡ ಆಗಬಹುದು. ನೋಡಿದ್ರಲ್ಲ, ಯಾವ ಫುಡ್ಗಳನ್ನು ನಾವು ಜೊತೆ ಜೊತೆಯಲ್ಲಿ ಕನ್ಸ್ಯೂಮ್ ಮಾಡಬಾರ್ದು, ಕನ್ಸ್ಯೂಮ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿ. ಖಂಡಿತವಾಗ್ಲೂ ಇದು ಡೇಂಜರಸ್ ಫುಡ್ ಕಾಂಬಿನೇಷನ್ ಕೂಡ ಹೌದು, ಯಾಕಂದರೆ ನಮ್ಮ ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಇವತ್ತಿನ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ManeMaddhu ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.